To my YouTube channel. ನೋಡ್ಕೊಳ್ಳಿ, ರಾಜ್ಯದಲ್ಲಿ ಬರೋಬ್ಬರಿ ಹತ್ತು ಲಕ್ಷ ಅಕ್ರಮ B P L ration card ಬಂದ್ ಆಗಿದೆ ಅಂತೆ. ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಯಾವ ಥರ ಸ್ಟೇಟಸ್ ಚೆಕ್ ಮಾಡ್ಕೋದು ಅಂತ ತೋರಿಸ್ಕೊಡ್ತೀನಿ. ಅಕ್ರಮವಾಗಿ B P L ration card ವಿರುದ್ಧ ಆಹಾರ ಇಲಾಖೆ ಅಧಿಕಾರಿಗಳು ಸಮರ. ಆಗ್ರಹ ಪಟ್ಟಿಗೆ ಎಲ್ಲರೂ ಸೇರಿದ್ದಾರಾ ಅಂತ ನೋಡ್ಕೊಳ್ಳಿ. ಕರ್ನಾಟಕ ಸರ್ಕಾರದಿಂದ ಹಲವು ಯೋಜನೆಗಳನ್ನು ಜಾರಿಯಾಗುತ್ತಿವೆ. ಅದರಲ್ಲಿ ರಾಜ್ಯ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಜಾರಿಯಾದ ನಂತರ ಆಧಾರ್ ಕಾರ್ಡ್, ration card ಹಾಗೆ ಹಲವು ಗುರುತಿನ ಚೀಟಿಗಳು ಮಾಡಿಸಿಕೊಳ್ಳಲು ಜನ ಮುಗಿಬಿದ್ದಿದ್ದಾರೆ. ಅದರಲ್ಲೂ ಹಲವಾರು ಯೋಜನೆಗಳು ration card ಬಹಳ ಮುಖ್ಯವಾಗಿ ಬೇಕಾಗುತ್ತದೆ. ಅದರಿಂದ ಜನರು ಅಡ್ಡದಾರಿಯಲ್ಲಿ ರೇಷನ್ ಕಾರ್ಡ್ಗಳನ್ನು ಮಾಡಿಸಿಕೊಳ್ಳುವ ಅನರ್ಹತೆಯ ಮುಂದಾಗಿದ್ದಾವೆ. ಈ ಬಡತನದ ರೇಖೆಯಲ್ಲಿ ಕೆಳಗಿನವರಿಗೆ ಆಹಾರ ಇಲಾಖೆಯಿಂದ ಕಾರ್ಡ್ಗಳನ್ನು ನೀಡುತ್ತದೆ. ಆದರೆ ಇತ್ತೀಚಿನ ಅವಧಿಗಳಲ್ಲಿ ಎಲ್ಲರೂ ಕೂಡ ಸುಳ್ಳು ದಾಖಲೆ ಕೊಟ್ಟು ಮಾಡಿಸ್ಕೊತಾ ಇದ್ದಾರೆ. Illegal B P L ration card ಕೂಡ ಮಾಡಿಸ್ಕೊತಾ ಇದ್ದಾರೆ. ಅಂಥವ್ರನ್ನ ಎಲ್ಲ ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ರಾಜ್ಯದಲ್ಲಿ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಪತ್ತೆಯಾಗಿದ ನಿರ್ದೇಶನದ ನೀಡಿದ ಹಿನ್ನೆಲೆಯಲ್ಲಿ ಆಹಾರ, ನಾಗರಿಕ ಸರಬರಾಜು, ಗೃಹ ವ್ಯವಹಾರ ಇಲಾಖೆಯಿಂದ ಅಧಿಕಾರಿಗಳು ಮತ್ತೆ ಕಾರ್ಯ ಕೈಗೊಂಡಿದ್ದಾರೆ. ಓಕೆ, ಇನ್ನು ಹತ್ತು ಲಕ್ಷದ ಒಂಬೈನೂರ ತೊಂಬತ್ತೇಳು ಅಲ್ಲ ಹತ್ತು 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 ಲಕ್ಷ ಒಂಬತ್ತು ತೊಂಬತ್ತೇಳು ಸಾವಿರದ ಆರುನೂರ ಇಪ್ಪತ್ತೊಂದು ಅಕ್ರಮ ಬಿ ಪಿ ಎಲ್ ಕಾರ್ಡ್ ಪತ್ತೆಯಾಗಿದೆ ಅಂತ. ಈ ಪೈಕಿ ತೊಂಬತ್ತೆಂಟು ಸಾವಿರದ ನಾನ್ನೂರ ಮೂವತ್ತೊಂದು ಮಕ್ಕಿ ಮಂದಿ ಆದಾಯ ತೆರಿಗೆ ಪಾವತಿಸಿದ್ದಾರೆ. ಹತ್ತು ಸಾವಿರ ಹತ್ತು ಲಕ್ಷ ನಾಲ್ಕು ಸಾವಿರದ ಏಳ್ನೂರ ಅರವತ್ತಾರು ಮಂದಿ ನೆಕ್ಸ್ಟು ಲಕ್ಷದ ಇಪ್ಪತ್ತು ಓಕೆ ಅಧಿಕ ಆದಾಯ ಹೊಂದಿದ್ದಾರೆ. ಓಕೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಕೂಡ ಇದರಲ್ಲಿ ಸಿಕ್ಕಿದ್ದಾರೆ ಅಂತೆ. ಯಾರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಪಡೆಯಲು ಅರ್ಹರಲ್ಲ ಅಂತ ನೋಡ್ಕೊಳ್ಳಿ. ಸರ್ಕಾರ ನೀಡಿರುವ ನಿಯಮಗಳು ಪ್ರ ಪ್ರಕಾರ ಕುಟುಂಬದ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರ ನೌಕರರು ಆಗಿದ್ದಲ್ಲಿ, ಆದಾಯ ತೆರಿಗೆ ಪಾವತಿಸರ ಆದಲ್ಲಿ, ನಾಲ್ಕು ಚಕ್ರ ಬಂಡಿ ಬೋರ್ಡ್ ವಾಹನ ಹೊಂದಿರುವವರು, ಒಂದು ಮನೆಯಲ್ಲಿ ವಾಸವಿದ್ದು ಒಂದಕ್ಕಿಂತ ಹೆಚ್ಚು ಪಡಿತರ ಚೀಟಿ ಹೊಂದಿದ್ದರೆ, ಏಳು ಪಾಯಿಂಟ್ ಎಕರೆಗಿಂತ ಹೆಚ್ಚು ಜಮೀನು ಇದ್ದರೆ, ವರ್ಷಕ್ಕೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಹೆಚ್ಚು ಆದಾಯ ಹೊಂದಿರುವವರು, ನಗರದಲ್ಲಿ ಪ್ರದೇಶದಲ್ಲಿ ಒಂದು ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣವಾದ ಪಕ್ಕದ ಮನೆ ಹೊಂದಿರುವವರು ಕುಟುಂಬದ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅವಕಾಶ ಇರುವುದಿಲ್ಲ. ಓಕೆ, ಯಾವ ಜಿಲ್ಲೆಯಲ್ಲಿ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಪಡೆದಿದ್ದಾರೆ? ರಾಜ್ಯದಲ್ಲಿ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಹಲವಾರು ಕಲಬುರಗಿಯಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಸ್ ಬಂದಿದ್ದಾವಂತೆ. ಒಟ್ಟಾರೆಯಾಗಿ ಎಪ್ಪತ್ತೆಂಟು ಸಾವಿರದ ಐವತ್ತೆಂಟು ಬಿ ಪಿ ಎಲ್ ಕಾರ್ಡ್ ಸಿಕ್ಕಿದ್ದಾವೆ. ಚಿಕ್ಕಬಾ ಚಿಕ್ಕಬಳ್ಳಾಪುರದಲ್ಲಿ ಅತಿ ಕಡಿಮೆ ಸಿಕ್ಕಿದ್ದಾರೆ. ನೆಕ್ಸ್ಟು ನೆಕ್ಸ್ಟು ಇನ್ನೆಲ್ಲಿ ಸಿಕ್ಕಿದ್ದಾರೆ? ಬೆಳಗಾವಿ, ಬೆಂಗಳೂರು, ಬೀದರ್, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕಲಬುರಗಿ, ಕೋಲಾರ, ಮೈಸೂರು, ಶಿವಮೊಗ್ಗ. ಟೋಟಲ್ ಫಿಫ್ಟಿ ಅದು ಐವತ್ತು ಸಾವಿರ ರೂಪಾಯಿ ಅಧಿಕ ಅಕ್ರಮ ಪತ್ತೆ ಆಗಿದಾವಂತೆ. ನೆಕ್ಸ್ಟ್ ಬೆಂಗಳೂರು ಪೂರ್ವ, ಚಿಕ್ಕಬಳ್ಳಾಪುರ, ಕೊಪ್ಪಳ, ಯಾದಗಿರಿಯಲ್ಲಿ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಸಿಕ್ಕಿದವಂತೆ. ಸರ್ಕಾರಿ ಉದ್ಯೋಗ ಉದ್ಯೋಗಿಗಳು ಕೂಡ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಮಾಡಿಸಿದಾರಂತೆ. ಒಟ್ಟಾರೆ ಅಕ್ರಮ ಬಿ ಪಿ ಎಲ್ ಕಾರ್ಡ್ ಪಡೆ ಪಡೆದಿರೋರು ನಾಲ್ಕು ಸಾವಿರದ ಮೂವತ್ತಾರು ಮಂದಿ ಸರ್ಕಾರಿ ಉದ್ಯೋಗಿಗಳಾಗಿದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಮುನ್ನೂರ ಅರವತ್ತೊಂಬತ್ತರ ಸರ್ಕಾರಿ ಉದ್ಯೋಗಿಗಳು ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಮಾಡಿಸಿದ್ದಾರೆ. ನೆಕ್ಸ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಮಂದಿ ಸೌ ಸೌಲಭ್ಯ ಪಡೆದಿದ್ದಾರೆ. ನೆಕ್ಸ್ಟು ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು, ಕಲಬುರಗಿ, ರಾಯಚೂರು, ತುಮಕೂರು, ವಿಜಯಪುರ, ಯಾದಗಿರಿ ಜಿಲ್ಲೆಯಲ್ಲಿ ಒಂದೊಂದು ನೂರೈವತ್ತಕ್ಕೂ ಹೆಚ್ಚು ಸರ್ಕಾರಿ ಉದ್ಯೋಗಿಗಳು ಅಕ್ರಮ ಬಿ ಪಿ ಎಲ್ ಕಾರ್ಡ್ ಮಾಡಿಸಿದ್ದಾರೆ. ಐಷಾರಾಮಿ ಕಾರುಗಳು ಹೊಂದಿರೋರು ಕೂಡ ಬಿ ಪಿ ಎಲ್ ಕಾರ್ಡ್ಸ್ ಮಾಡಿಸಿದ್ದಾರಂತೆ. ರೆಸ್ಟೋರೆಂಟ್, ಸ್ವೀಟ್ ಬೇಕ್ರಿ ನೋಡ್ಕೊಳ್ಳಿ, K next ret restaurant, Tata Motors, ಯಾರ್ಯಾರು ಇದ್ದಾರೆ ಕಂಪ್ನಿಗಳು ಅವರು ಕೂಡ ಬಿ ಪಿ ಎಲ್ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಒಟ್ಟಾರೆ ಅಕ್ರಮವಾಗಿ B P L card ration card ಪಡೆದುಕೊಂಡ ದಿನಕ್ಕೆ ಮೂವತ್ತ್ನಾ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ ನೀಡಿದ ನೀಡಿದೆ. ಒಟ್ಟಾರೆಯಾಗಿ ಹತ್ತು ಲಕ್ಷ ಅನರ್ಹ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ದಾರೆ. ಇವಾಗ ನಿಮ್ಮದು ಕೂಡ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅರ್ಹ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಯಾವ ಥರ ಅಂದರೆ ವೆಬ್ಸೈಟ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಈ ration card ಮೇಲೆ ಕ್ಲಿಕ್ ಮಾಡಿ show the cancelled suspended list ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲೇ ನಿಮಗೆ ಎಲ್ಲ ಕೂಡ ಸಿಗುತ್ತೆ. ನಂತರ ಅರ್ಹ ಪಟ್ಟಿಯಲ್ಲಿ ಸಿಕ್ಕಿದೆ, ಅನ್ನಭಾಗ್ಯ ಯೋಜನೆ ಅಮೌಂಟ್ ಬಂದಿದೆ ಅಂತ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. Okay, thank you for watching this video. Take care, bye.